ಬಂಧುಗಳೇ ನಮಸ್ಕಾರ, ಸೃಷ್ಟಿ ಟೈಮ್ಸ್ಗೆ ಸ್ವಾಗತ. ಕಳೆದ ಸಂಚಿಕೆಯ ಮುಂದುವರೆದಂತೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಖಾಸಗಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಸರ್ಕಾರಿ ಜಾಗ ಅಕ್ರಮವಾಗಿದೆ ಎಂಬ ಆರೋಪಕ್ಕೆ ಪ್ರತಿಯಾಗಿ ಸ್ಕೂಲ್ನ ಮಾಲೀಕರು ಕಾನೂನು ಸಮರಕ್ಕೆ ಸಿದ್ಧವಿರುವುದಾಗಿ ಮತ್ತು ಸುಮಾರು 40 ವರ್ಷಗಳಿಂದ ಈ ಶಾಲೆಯ ಜಾಗವನ್ನ ಅಧಿಕೃತವಾಗಿ ಖರೀದಿಸಿದ್ದು, ಹಾಗೆಯೇ ಜನಪರ ಕಾಳಜಿಯಿಂದ ಬಡಬಗ್ಗರ ಪರವಾಗಿ ಶಿಕ್ಷಣ ಸಂಸ್ಥೆಯನ್ನ ನಿರ್ವಹಿಸಿಕೊಂಡು ಬರುತ್ತಿದ್ದೇನೆ ಅಂತ ಹೇಳುವ ಮೂಲಕ ಯಾವ ಬೆದರಿಕೆಗೂ ಕುಗ್ಗಲ್ಲ ಅನ್ನುತ್ತಿದ್ದಾರೆ. ಅದೇ ರೆಕಾರ್ಡ್ಸ್ ಆಫ್ ರೈಟ್ಸ್ ಪಹಣಿ ಪ್ರಕಾರ ದಾಖಲಾತಿಗಳು ಸಂಸ್ಥೆಯ ವಿರುದ್ಧವಾಗಿದೆ. ಮ್ಯೂಟೇಷನ್ನಲ್ಲಿ 2003/04ರಲ್ಲಿ ಎಂಆರ್ ನಂಬರ್ 39 ಸರ್ಕಾರಿ ಆದೇಶ ಸಂಖ್ಯೆ K253/2003/04 ಮತ್ತು survey settlement and land record survey number 168ರ ಪ್ರಕಾರ ಎಲ್ಲಾ ದಾಖಲಾತಿಗಳು ಕೂಡ ಕಾನೂನು ಪರವಾಗಿ ಇದ್ದಾವೆ. ಈ ಎಲ್ಲಾ ಬೆಳವಣಿಗೆಗಳು ಸಂಪೂರ್ಣ ತನಿಖೆಯ ನಂತರವೇ ಸತ್ಯ ಹೊರಬರಲಿದೆ. ಸದ್ಯದ ಮಟ್ಟಿಗೆ ಆರೋಪ ಪ್ರತ್ಯಾರೋಪ ಸಹಜ.
ನನ್ನ ಹೆಸರು CN Ashok ಅಂತ, ಕಾರ್ಯದರ್ಶಿ, ಶಾಲಿನಿ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ಶಾಲಿನಿ ವಿದ್ಯಾಸಂಸ್ಥೆ ಕಳೆದ 40 ವರ್ಷಗಳಿಂದ, 1982ನೇ ಇಸ್ವಿಯಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ, ಬಡವರಿಗಾಗಿ ಸಹ ಪ್ರಾರಂಭ ಮಾಡುವಂಥ ಸಂಸ್ಥೆ. ಕರ್ನಾಟಕ ರಾಜ್ಯದಲ್ಲಿ ಮೊದಲ 625ಕ್ಕೆ 625ನ್ನು ಪಡೆದಂಥ ಶಾಲೆ, 625 624 ಪಡೆದಂಥ ಶಾಲೆ, 100ಕ್ಕೆ 100% ರಿಸಲ್ಟ್ ಬರುವಂಥ ಶಾಲೆ. ಇನ್ನು ಯಾರೋ ಮಂಜೇಗೌಡ ಅನ್ನೋ ವ್ಯಕ್ತಿ ಶಾಲೆಯ ವಿಳಾಸನ ತಪ್ಪಾಗಿ ಅರ್ಥೈಸಿ ಅದನ್ನ ತಪ್ಪಾಗಿ ಸುದ್ದಿವಾಹಿನಿಗಳಲ್ಲಿ ತಪ್ಪು ಸಂದೇಶ ಹರಡಿರ್ತಾನೆ. ಶಾಲಿನಿ ವಿದ್ಯಾಸಂಸ್ಥೆ ಪರ್ಮಿಷನ್ ಕೊಟ್ಟಿದ್ದೆ. ಚನ್ನರಾಯಪಟ್ಟಣದ ಮಹಾತ್ಮ ಗಾಂಧಿ ಬಡಾವಣೆ, ಸ್ವೀಪರ್ಸ್ ಕಾಲೋನಿ ಸೇರಿ ಪ್ರಾಥಮಿಕ ಶಾಲೆ, ಹೈಸ್ಕೂಲ್ ಕೂಡ ಎಲ್ಲವೂ ಕೂಡ ಸರ್ಕಾರ ಆದೇಶ ಕೊಟ್ಟಿರೋದ್ರಲ್ಲಿ ಅದೇ ಇರುವಂಥದ್ದು. ತಪ್ಪಾಗಿ ನಂಬಿಸ್ತಿರೋದೇ ಅದನ್ನ ಹೌಸಿಂಗ್ ಬೋರ್ಡ್ ಅಂತ ಹೇಳ್ತಾ, ಅದರಿಂದ ಮಾನ್ಯ ಜಿಲ್ಲಾ ಉಪನಿರ್ದೇಶಕರು ಕೂಡ ಮನವಿ ಮಾಡಿದ್ವಿ, ಯಾವುದೇ ಪತ್ರವನ್ನು ಕಳಿಸಿದ್ರೆ ಕೂಡ ಸ್ವೀಪರ್ಸ್ ಕಾಲೋನಿ ಮಹಾತ್ಮ ಗಾಂಧಿ ಬಡಾವಣೆ ಅಂತ ಕಳಿಸಿ ಅಂತ.
ಓಕೆ
ಅದು ತಪ್ಪು ನಿರ್ಣಯದಿಂದ ಆಗಿದೆ. ಮಹಾತ್ಮ ಗಾಂಧಿ ಬಡಾವಣೆ ಅನ್ನೋದು ಮಂಜೇಗೌಡ ಒಬ್ಬ ಫ್ರಾಡ್, ಅವನು ಫ್ರಾಡು ಹಿಂಗೆ ದುಡ್ಡು ಉಸಿರಿಗೆ ಏನಾದ್ರು ಸಿಕ್ಕಿದ್ರೆ ಸಾಕು.
ಓಕೆ. ಅಲ್ಲ, ತಮ್ಮ ಸಂಸ್ಥೆ ಪ್ರಾರಂಭ ಆಗಿ ಎಷ್ಟು ವರ್ಷ ಆಯ್ತು?
39 ವರ್ಷ ಆಯ್ತು ಸರ್.
39 ವರ್ಷ. ಅದು
82ನೇ ಇಸ್ವಿ ಪ್ರಾರಂಭ ಆಯಿತು, 39 ವರ್ಷ ಆಯ್ತು. ಒಂದು ಚನ್ನರಾಯಪಟ್ಟಣದಲ್ಲಿ ಒಳ್ಳೆಯ ಸಂಸ್ಥೆಗೆ, ಬಡವರ ಪರವಾಗಿರುವಂಥ ಸಂಸ್ಥೆ.
ಓಕೆ.
ಇವತ್ತು 100ಕ್ಕೆ 100% ರಿಸಲ್ಟ್ ಬರ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ.
ಅಲ್ಲ, ಈಗ ನಿಮ್ಮ ಒಂದು ಸಂಸ್ಥೆ ಅದು ಪ್ರಾರಂಭದಲ್ಲಿ ನೀವು ಯಾವ ತರ ಅದು ಖರೀದಿ ಮಾಡಿದ್ದು ಅಥವಾ ಯಾವ ತರ ಇದು ಸ್ಥಾಪನೆ ಮಾಡಿದ್ದಕ್ಕೆ ಅಲ್ಲಿ ಆ ಸಿಕ್ಕಂತ ಒಂದು ಜಾಗ ಅದು ಹೇಗೆ ಅದು ಖರೀದಿ ಮಾಡಿದ್ದ ಅಥವಾ ಯಾರಾದ್ರೂ ನಿಮ್ಮ ನೀವು ಖರೀದಿ ಮಾಡಿರೋದು?
ನಾವೇ ಸ್ಥಾಪನೆ ಮಾಡಿದ್ದು. ದುಡ್ಡು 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 ಕೊಟ್ಟು ದುಡ್ಡು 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 ಕೊಟ್ಟು ತಗೊಂಡಿರೋ ದುಡ್ಡು ಕಟ್ಟಿ, ದುಡ್ಡನ್ನ ಕಟ್ಟಿ ಇದು ಮಾಡಿ ನಮ್ಮ ಕೆರೆ ನಮ್ಮ ಜಮೀನು ಇತ್ತು, ನಮ್ಮ ಜಮೀನೆಲ್ಲ ಮಾರಿ ತಗೊಂಡಿರೋಂಥ ಜಾಗ ಅದು.
ಓಕೆ. ಅದು ತಗೊಂಡಿದ್ದು ಸಮೇತ 40 ವರ್ಷಗಳ ಹಿಂದೆನಾ?
ಹೌದು, ಅಂದ್ರೆ 30 ವರ್ಷದಿಂದ ತಗೊಂಡಿದ್ದು.
ಕ್ರಯ ಮಾಡಿದ್ದು ಅವಾಗ್ಲೇನೆ.
ತಗೊಂಡಿದ್ದು.
ಸೊ ಹಂಗ ನಿಮ್ಗ ಆ ಒಂದು ಸಂಬಂಧಪಟ್ಟಂತ ಆ ಸಂದರ್ಭದಲ್ಲಿ ಇವತ್ತು ಎಲ್ಲ ದಾಖಲಾತಿಗಳು ಪಕ್ವಾಗಿದಾವ ನಿಮ್ಮಲ್ಲಿ ನಿಮ್ ಪರವಾಗಿ?
ಇಲ್ಲ, ಕೊಟ್ಟಿದ್ವಿ, ತಹಶೀಲ್ದಾರ್ ಕೊಟ್ಟಿದ್ದೀವಿ. ತಹಶೀಲ್ದಾರ್ ಕೂಡ ಇದು ಮಾಡಿದ್ದಾರೆ. ಎಲ್ಲ ಇದು ಯಾವ್ಯಾವ್ದು 10 ಸರ್ವೆ ಆಗಿದೆ. ಎಲ್ಲ ಸರ್ವೆ ಕೂಡ ಶಾಲೆ ವಿದ್ಯಾಸಂಸ್ಥೆ ಯಾವುದೇ ಒತ್ತುವರಿ ಮಾಡಿಲ್ಲ ಅಂತ ಬಂದಿದೆ.
ಓಕೆ.
ಅದರಿಂದ ನಾವು ಯಾವುದೇ ಒತ್ತುವರಿ ಮಾಡಿಲ್ಲ. ಸುಮ್ಮನೆ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾರೆ, ಮಂಜೇಗೌಡ ದುಡ್ಡು ಉಸುರಿ ಮಾಡ್ಲಿಕ್ಕೆ ಮಾಡ್ತಾರೆ ಅಂತ ಒಂದು ಸ್ಟಂಟ್ ಇದು ಹೇಳ ಬಯಸ್ತೀವಿ ಸರ್.
ಅಂದ್ರೆ ಈ ಪರವಾಗಿ ನೀವು ಎಲ್ಲಾ ಒಂದು ದಾಖಲಾತಿಗಳು ನಿಮ್ ಪರವಾಗಿದ್ದಾವೆ, ಆ ಒಂದು ಧೈರ್ಯದಿಂದ ನೀವು ಕಾನೂನು ಪರವಾಗಿ ಹೋರಾಟ ಮಾಡಕ್ ರೆಡಿ ಇದ್ದೀರಿ ಅನ್ನಿ.
ಖಂಡಿತ ಸರ್, ನಾವು ಕಾನೂನು ಗೌರವ ಕೊಡ್ಬೇಕು ಕಾನೂನಿಗೆ.
ಹೌದು.
ಅದರಿಂದ ನಾವು ಕಾನೂನು ಗೌರವ ಕೊಡ್ತೀವಿ. ನಾವು ಕಷ್ಟಪಟ್ಟು ವ್ಯವಸ್ಥೆ ತಗೊಂಡಿರೋಂಥದ್ದು, ಬಡವರ ಪರವಾಗಿ ಮಾಡಬೇಕು ಅಂತ ಶಾಲೆ ಮಾಡಿರೋಂಥದ್ದು.
ಓಕೆ.
ಅದರಿಂದ ನಮ್ಮ ಮಂಜೇಗೌಡರಂಥವ್ರು ಏನೇ ಅಪಪ್ರಚಾರ ಮಾಡೋದು ಕೂಡ ಶಾಲೆ ನಡೀತದೆ. ಶಾಲೆನ ಬಡವರ ಪರವಾಗಿ ನಡೆಸ್ತೀವಿ ಮುಂದೆನೂ ಕೂಡ ಅಂತ ಹೇಳಕ್ ಬಯಸ್ತೀವಿ.
ಓಕೆ, ನಿಮ್ಮ ಸಂಸ್ಥೆ ಬಡವರ ಪರ ಅಥವಾ ಜನಪರ ಅಂತಿರಲ್ಲ, ಯಾವ ಒಂದು ಕಾರ್ಯಕ್ರಮ ನೀವು ಆಯೋಜಿಸ್ಕೊಂಡಿದ್ರಿ ನಿಮ್ಮ ಸಂಸ್ಥೆ ಪರವಾಗಿ, ನಿಮ್ಮ ಸಂಸ್ಥೆ ವತಿಯಿಂದ?
ಶಾಲೆ 100ಕ್ಕೆ 100% ರಿಸಲ್ಟ್ ಬರುತ್ತೆ ಅಂದ್ರೆ ಅದು ಚೆನ್ನಾಗಿ ಮಾಡ್ತದೆ ಅಂತ ಅರ್ಥ.
ಓಕೆ.
ನಮ್ಮ ವರ್ಷದ ಫೀಸ್ 10,000 ರೂಪಾಯಿ ಇರುತ್ತೆ. ಆ ಫೀಸಲ್ಲಿ ಇವತ್ತು ಮಕ್ಕಳಿಗೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಕ್ರೀಡೆ ಇರ್ಬೋದು, ಎಲ್ಲದೂ ಕೂಡ ಎಲ್ಲೇ ಹೋದ್ರು ಕೂಡ ಮೊದಲ ಸ್ಥಾನವನ್ನ ಶಾಲೆ ವಿದ್ಯಾಸಂಸ್ಥೆ ಲಕ್ಷಾಂತರ ಜನ ಡಾಕ್ಟರ್ಗಳಾಗವ್ರೆ, ಇಂಜಿನಿಯರ್ ಆಗವ್ರೆ, ಪ್ರೊಫೆಸರ್ ಆಗವ್ರೆ.
ಹೇಳಿದ್ರು ಅವರು. ಮೇಡಮ್ ಏನಂತ ಹೇಳಿದ್ರು, ಇದು ಪರ್ಸನಲ್ ಆಗಿ ನನಗೆ ಪರ್ಸನಲ್ ಇದು ರಿಪೋರ್ಟ್ ಬೇಕು, ಯಾವ್ದ್ರದ್ದು ಈ ಪ್ರಕರಣದ್ದು. ಈಗ ನಾವು ಹೇಳಿದ್ವಿ, ನಾವು ಮುಚ್ಚಾಗ ಚಾನ್ಸಸ್ ಇದೆ, DNA change ಮಾಡೋಂಥ ಚಾನ್ಸಸ್ ಇದೆ ಅಂತ ನಾವೆಲ್ಲ ಹೇಳಿದ್ವಿ ಮೌಖಿಕವಾಗಿ. ಅವ್ರು ಹೇಳಿದ್ದಾರೆ ಯಾರಿಗೆ, SP madam ಹೇಳಿದ್ದಾರೆ. ಆಮೇಲೆ ನಮಗೂ ಕೂಡ ಡೈಲಿ ನಮ್ಮ ಟಚ್ ಅಲ್ಲಿ ಇದೇನು ಡೆವಲಪ್ ಆಗುತ್ತೆ ಅದು ನಮ್ಗೆ ತಿಳಿಸಿಂದನೂ ಕೂಡ ಹೇಳಿದ್ದಾರೆ. ಇದು ಒಂದು ಭಾಗ ಸರ್ ಹುಡುಗಂದು. ಆಮೇಲೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಈ ಪ್ರಕರಣ ಕೈಗೆತ್ತಿಕೊಂಡ್ರೆ ನನ್ನ ಪರ್ಸನಲ್ ಅಲ್ಲ, ಸಾರ್ವಜನಿಕವಾಗಿ ಅಲ್ಲಿ ನಮ್ಮ ಸಂಬಂಧಿಕರು ಮಕ್ಕಳು ಓದ್ತಿರ್ತಾರೆ ಅಥವಾ ನಮ್ಮ ಫ್ರೆಂಡ್ಸ್ ಮಕ್ಳುಗಳು ಓದ್ತಿರ್ತಾರೆ. ಇವತ್ತು ಈ ಹುಡುಗಿ, ನಾಳೆ ಇನ್ನೊಂದು ಹುಡುಗಿ, ನಾಡಿದ್ದು ನಮ್ಮನೆ ಮಕ್ಳು ಯಾವ್ದೋ ಆಗ್ಬೋದು. ಈಗ ಆಡಳಿತ ಮಂಡಳಿ ಗೊತ್ತಿದ್ಮೇಲೆ ತಪ್ಪು ಮಾಡಿದವ್ರಿಗಾಗ್ಲಿ, ಈಗ ಈ ಹುಡುಗ ರಂಜಿತ ತಪ್ಪು ಮಾಡಿದ್ನ ಅವನಿಗೆ ಆಗ್ಲಿ. ಈಗ ನಮ್ಮ ಈಗ ಸಾರ್ವಜನಿಕ ವಲಯದಲ್ಲಿ ಏನಿದ್ದಿದೆ ಅಂದ್ರೆ ಸರ್, ಫಸ್ಟ್ ಡೇ ಇಂದನೂ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಿದ್ದಾರೆ, ಆ ಸ್ಕೂಲ್ ಮುಂದ್ಗಡೆನೆ ಮಾತಾಡ್ತಿದ್ದಾರೆ. ಏನಂತ, ಇದನ್ ಮಾಡ್ತಕ್ಕಂಥನು ಮಾಲೀಕನ ಮಗ, ಆ ಹುಡುಗಿ ಸ್ಟೇಟ್ಮೆಂಟ್ ಹಂಗ್ ಕೊಟ್ಟಿದೆ. ಸಾರ್ವಜನಿಕರು ಮಾತಾಡ್ತಾರೆ, ನಾನು ಒಬ್ನೇ ಮಾತಾಡ್ತಿರೋದಲ್ಲ. ಅಲ್ಲ, ಆರೋಪ ಮಾಡ್ತಿದ್ದಾರೆ ಜನ. ಆದ್ರೆ ಒಂದು ಈಗ ಒಂದ್ 5 ಡೇಸ್ ಬ್ಯಾಕ್ ಅಲ್ಲಿ ಹುಡುಗಿ ತಂದೆ ನನಗೆ ಫೋನ್ ಮಾಡ್ತಾನೆ, ಹುಡುಗಿ ತಂದೆ ನನಗೆ ಫೋನ್ ಮಾಡ್ತಾನೆ. ನಾನು ಹಲೋ ಅಂತೀನಿ, ಯಾರು ಅಂತ ಹೇಳ್ತೀನಿ, ಹೇಳಿ ಅಂತೀನಿ. ಆಮೇಲೆ ನೀವು ಯಾರು ಗೊತ್ತಲ್ಲ, ನನ್ನ ಧರ್ಮ ಅಂತಾನೆ. ಹೇಳಿ ಧರ್ಮಣ್ಣ ಅಂತೀನಿ. ಆ ಹುಡುಗ ಅವ್ನು ನನಗೆ ಹೇಳ್ತಾನೆ, 14 ನಿಮಿಷ ಮಾತಾಡಿದೆ ನನ್ನ ಹತ್ರ.
14 ನಿಮಿಷ ಅದ್ರಲ್ಲಿ ಹೇಳ್ತಾನೆ, ನನ್ನ ಮಗಳ ಹತ್ರ 8 ವಿಡಿಯೋ ಮಾಡ್ಸಿದೀನಿ ನಾನು, ನನ್ನ ಮಗಳು ಈಗ ಹೇಳ್ತಿದ್ದಾಳೆ, ಯಾರು ಅಶೋಕನ್ ಮಗನೇ ವಿವೇಕ್ ಅಂತ ನನ್ನ ಮಗಳು ಹೇಳ್ತಿದ್ದಾಳೆ, ನಾನು ಇದನ್ನ ಪೊಲೀ ಅವರು ಅಲ್ಲಿ ಹೇಳವನೆ, DYSP ನನಗೆ ಎದುರಿಸ್ತಿದ್ದಾನೆ ಅಂತ ಹೇಳೋನ, ಆ ವಾಯ್ಸ್ ರೆಕಾರ್ಡ್ ಅಲ್ಲಿ ಹೇಳವನೆ.
ನಿಮ್ಮ
ನನಗೆ ಅವ್ನು ಫೋನ್ ಮಾಡ್ರಿ, ನಾನು ಅವನಿಗೆ ಫೋನ್ ಮಾಡಿಲ್ಲ, ವಾಯ್ಸ್ ರೆಕಾರ್ಡ್ ಅಲ್ಲಿ ಹೇಳವನೆ. ಒಂದು ಈಗ ಹುಡುಗಿ ತಂದೆನೆ ಹೇಳಿಕೆ ಕೊಡ್ಬೇಕಾರೆ ಯಾಕೆ ಡಿಪಾರ್ಟ್ಮೆಂಟು ಆ ವಿವೇಕ್ ಅನ್ನೋ ಹುಡುಗನ್ನ ಅರೆಸ್ಟ್ ಮಾಡಿಲ್ಲ, ಯಾಕೆ ಅವನ ಮೇಲೆ ತನಿಖೆ ಮಾಡ್ತಿಲ್ಲ?
ಅಂದ್ರೆ ನಿಮ್ ಪ್ರಕಾರ ಈ ಒಂದು ನಿಜವಾದ ಆರೋಪಿ ಆ ಸಂಸ್ಥೆಯ ಮುಖ್ಯಸ್ಥರ ಮಗ ಅಂತ ತಮ್ಮ ಅಭಿಪ್ರಾಯ.
ಮುಖ್ಯಸ್ಥರ ಮಗ ಅಂತ ಅಭಿಪ್ರಾಯ ನಂದಲ್ಲ ಸರ್, ಸಾರ್ವಜನಿಕರದು
ಅಲ್ಲ, ಯಾವ ಆಧಾರದ ಮೇಲೆ ತಾವು ಆರೋಪ ಮಾಡ್ತಾ ಇದ್ದೀರಿ?
ಸರ್. ಇದು ಸಾರ್ವಜನಿಕ ವಲಯಗಳಲ್ಲಿ ಮುಂಚೆಯಿಂದನೂ ಇದೆ. ಒಂದು ಹುಡುಗಿ ತಂದೆನೇ ಆರೋಪ ಮಾಡ್ತಿದ್ನಲ್ಲ ಸರ್. ಈಗ ಒಂದು ಮೀಡಿಯಾ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ ಒಂದು ಪ್ರಕರಣ ಹೇಳ್ತೀನಿ ಕೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತಿರಬೇಕು, ಯಾವ್ದು ಹಾಸನ ಹೆಡ್ಲೈನ್ಸ್ ಅಂತ ಬಂದಿದೆ, VVC channel ಅಂತ ಬಂದಿದೆ ಸರ್. ಆದ್ರೆ ಹೆಂಗ್ ಪ್ಲಾನ್ ಮಾಡ್ತಾರೆ? ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ ಅಶೋಕ್ ಅವರೇ, ನಾನು ನಿಮಗೆ ನೇರವಾಗಿ ಹೇಳ್ತೀನಿ, ಚಾಲೆಂಜ್ ಮಾಡಕ್ಕೆ ನನ್ನ ಮೇಲೆ ಫೈಟ್ ಮಾಡಿ, ಯಾರೋ ಗೂಬೆಗಳ ನಾಯಿ ನರಿಗಳನ್ನ ಬಿಟ್ಟು ನನ್ನ ಎದುರ್ಸಕ್ ಆಗಲ್ಲ ನಿಮ್ಗೆ. ಯಾಕೆ ಮಾತಾಡ್ತೀನಿ, ನನ್ನ ಮೇಲೆ ಇವತ್ತೊಂದು FIR ಮಾಡಿಸ್ತಾರೆ ಅವರು.
ಯಾವ ಕಾರಣದಿಂದ?
ಯಾವ ಕಾರಣದಿಂದ ಅಂದ್ರೆ, ಹುಡುಗಿ ತಂದೆನ ನಾನು ಕರ್ಕೊಬಂದು ಯಾವ್ದೋ ರೂಮಲ್ಲಿ ಕೂರಿಸಿ ವಿಡಿಯೋ ಮಾಡಿಸ್ಬಿಟ್ಟು ನಾನು ಅವನ್ನ ಎದುರಿಸ್ಬಿಟ್ಟು ಸೋಷಿಯಲ್ ಮೀಡಿಯಾಕ್ಕೆ ಹಾಕಿದೀನಿ ಅಂತ. ಇದೊಂದು ವೈಯಕ್ತಿಕ ಇಚ್ಛೆ ಹೇಳಕ್ ಹೇಳ್ತೀನಿ. ಆ ಹುಡುಗಿ ತಂದೆ ನಾನು ನೇರವಾಗಿ ಒಂದ್ ದಿವಸ ಭೇಟಿನೇ ಮಾಡಿಲ್ಲ. ನನ್ನ ಹತ್ರ 4 ಬಾರಿ ಮಾತಾಡೋನೆ, 4 ಬಾರಿ ಮಾತಾಡಿರ್ತಕ್ಕಂಥ ವಿಡಿಯೋ ಆಡಿಯೋ ರೆಕಾರ್ಡ್ ಇದೆ ನನ್ನ ಹತ್ರ. ಅದರಲ್ಲಿ ಒಂದೇ ಟೈಮ್ 14 ನಿಮಿಷ ಮಾತಾಡೋನೆ. ಅದನ್ನು ಹೊರತುಪಡಿಸಿ ಅವ್ನು ನನಗೆ ಮೌಖಿಕವಾಗಿ ನಾನು ನೋಡೇ ಇಲ್ಲ ಅವನ್ನ. ಇವತ್ತು ನನಗೆ ನುಗ್ಗೇಹಳ್ಳಿ ಸ್ಟೇಷನ್ ಅಲ್ಲಿ 506 ಅಂತ ಒಂದು ಯಾವ್ದೋ ಒಂದು ಸೆಕ್ಷನ್ ಹಾಕ್ಬಿಟ್ಟು ಒಂದು FIR ಮಾಡ್ತಾರೆ. ಸೊ ಇನ್ನು ನೀವು ಅಶೋಕ್ ಹೇಳ್ತೀನಿ ಕೇಳಿ, ಇನ್ನೂ 100 FIR ಮಾಡ್ಸೋರು ಕೂಡ ಬಡಕನಹಳ್ಳಿ ಮಂಜೇಗೌಡರನ್ನ ನೀವು ಕೇಸಿಂದ ಹಿಂಪಡೆಯಕ್ ಆಗದೇ ಇಲ್ಲ ಬಿಡಿ.
ಈಗ ಮತ್ತೊಂದು ಪ್ರಶ್ನೆ ಮಂಜೇಗೌಡ್ರೆ, ಮುಂದುವರೆದು ತಾವು ಆ ಒಂದು ಸಂಸ್ಥೆಯ ಅಲ್ಲ, ಆ ಸಂಸ್ಥೆಯ ಒಂದು ಜಾಗ ಸರ್ಕಾರಿ ಜಾಗ ಒತ್ತುವರಿ ಆಗಿದೆ ಅನ್ನೋ ಒಂದು ಸ್ಪಷ್ಟವಾದ ಒಂದು ಆ ಬಗ್ಗೆ.
ಹೇಳಿ. ಇದು ಸರ್, ಇದು ಒಂದು ಪ್ರಕರಣ. ಹೌದು, ಅದನ್ನೇ ಹೇಳಕ್ ಬಂದೆ ನಾನು ಸರ್. ಇದು ಒಂದು ಹುಡುಗಂದು, ಇದು ಹುಡುಗ
ಒಂದು ವೇಳೆ ಇದು ಸರ್ಕಾರಿ ಜಾಗವೇ ಆಗಿದ್ದರೆ ಈ ಪ್ರಕರಣದ ಹಿಂದೆ ಇರುವ ಅಧಿಕಾರಿ ವರ್ಗ ಭಾರಿ ಬೆಲೆ ತೆತ್ತಬೇಕಿದೆ. ಕಾನೂನು ಮುಂದೆ ಯಾರು ಕೂಡ ದೊಡ್ಡವರಲ್ಲ, ನೇರವಾಗಿ ತನಿಖೆಯ ಮುಖಾಂತರವೇ ಸತ್ಯಾಂಶ ಹೊರಬರಬೇಕಿದೆ. ನಮ್ಮ ಮಾಧ್ಯಮ ಕೂಡ ಆ ನಿಟ್ಟಿನಲ್ಲಿ ಇಬ್ಬರ ಹೇಳಿಕೆ ಸಂಗ್ರಹಿಸಿ ಜನರ ಮುಂದೆ ಇಡುವ ಪ್ರಯತ್ನವನ್ನ ಮಾಡಿದೆ. ತನಿಖೆ ಯಾವ ಆಮಿಷಕ್ಕೂ ಬಲಿಯಾಗದೆ, ಯಾವ ರಾಜಕೀಯ ಒತ್ತಡಕ್ಕೂ ಮಣಿಯದೆ ದಾಖಲಾತಿಗಳ ಪೂರ್ವಪರ ಪರಿಶೀಲಿಸಿ ನ್ಯಾಯ ಪ್ರದರ್ಶಿಸುವ ಕೆಲಸ ಆಗ್ಬೇಕಿದೆ. ಇನ್ಮೇಲಾದ್ರೂ ಕೂಡ ಸತ್ಯ ಹೊರಬರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಕ್ಯಾಮರಾಮ್ಯಾನ್ ಮಹಂತೇಶ್ ಜೊತೆ ಮೋಹನ್, srishti Times, Bengaluru.
ನೋಡಿ ಸರ್, ಇವತ್ತು ಕಾನೂನೇ ಹೇಳುತ್ತೆ, ಅಂಬೇಡ್ಕರ್ ಸಂವಿಧಾನ ಹೇಳುತ್ತೆ, 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ. ಅಂತ ನಾನು ಈ ಹುಡುಗ ಮಾಡೇ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಹೌದು, ಈಗ ಹುಡುಗಿ ಏನೋ 3 ಜನ ಹೇಳಿಕೆ ಕೊಟ್ಟಿದೆಯಂತೆ, 3 ಜನ ಯಾಕೆ ಎಂಕ್ವೈರಿ ಮಾಡಿಲ್ಲ, ಇನ್ನಿಬ್ರನ್ನ ಯಾಕೆ ಎಂಕ್ವೈರಿ ಮಾಡಿಲ್ಲ? ಈ ಹುಡುಗಿ ತಂದೆ ಕೂಡ ನನ್ನ ನಿನ್ನೆ ಕೂಡ ಮೊನ್ನೆ ಎಲ್ಲ ಮೀಡಿಯಾದಲ್ಲೆಲ್ಲ ಓಡಾಡ್ತಿದೆ. ಈಗ ನನ್ನ ಹತ್ರ
ಸೊ ಆ ಮೂವರು ವ್ಯಕ್ತಿಗಳ ಹೆಸರು ಹೇಳಕ್ಕೆ ಏನೋ ಬಯಸ್ತೀರಾ ತಾವು?
ಸರ್ ಒಬ್ರು ವಿವೇಕ್ ಅಂತ ಹೇಳೋವನೆ, ಯಾಕೆ ನನ್ನ ವಾಯ್ಸ್ ರೆಕಾರ್ಡ್ ಇದೆ, 14 ನಿಮಿಷ ಇದೆ, ಅದು ನಿಮಗೆ ಕೊಡ್ತೀನಿ ದಯವಿಟ್ಟು. ವಿವೇಕ್ ಅಂದ್ರೆ ಅಶೋಕ್ ಅವ್ರ ಮಗ. ನಂತರ ಆಡಿಯೋ ರೆಕಾರ್ಡ್ ಸರ್, ನೀವು ಅದು ದಯವಿಟ್ಟು ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಲೇಬೇಕು. ಯಾಕೆ ಹಾಕ್ಬೇಕು ಅಂತ ಹೇಳ್ತೀನಿ ಕೇಳಿ. ಇದುವರೆಗೂ ನಾನು ಸುಮ್ಮನೆ ಇದ್ದೆ ಸರ್. ಈಗ ನನ್ನ ಮೇಲೆ ಹೋಗಿ ಹುಡುಗಿ ತಂದೆ ಕೈಲಿ ಕಂಪ್ಲೇಂಟ್ ಕೊಡಿಸ್ತಾರೆ ಅಂದ್ರೆ
ಓಕೆ.
ನನ್ನ ಎದುರಿಸ್ತಾ ಮಂಜೇಗೌಡ ಅಂತ ಎದುರು ಕಂಪ್ಲೇಂಟ್. ಈಗ ನನ್ನ ನೇರು ನಾನು ಕೈತೀನಿ.
ಸೊ ಮತ್ತೊಬ್ಬ ಆರೋಪಿ ಹೆಸರು?
ಆ ಹುಡುಗನ ಹೆಸರು ಅದು ನನಗೆ ಅದು ಸ್ಕೂಲ್ ಶಾಲೆ ಸ್ಪಷ್ಟವಾಗಿ ಗೊತ್ತಿಲ್ಲ ಸರ್, ಸ್ಪಷ್ಟವಾಗಿ ಗೊತ್ತಿಲ್ಲ.
ಸ್ಪಷ್ಟವಾಗಿ ಓಕೆ ಓಕೆ
ಕೆಲವೊಂದು ಜನಗಳು ಮಾತಾಡ್ತಿದ್ದಾರೆ. ಆದ್ರೆ ನನಗೆ ಹುಡುಗಿ ತಂದೆ ನಂತರ 14 ನಿಮಿಷ ಮಾತಾಡಿರಲ್ಲ, ಅವ್ನು ಹೇಳಿದಾನೆ, ಹುಡುಗಿ ಕೂಡ ಹೇಳ್ತಿದೆ ಅಶೋಕ್ ಮಗ ವಿವೇಕ್ ಅಂತಾನೆ. ನನ್ ಅದು ಆಡಿಯೋ ಕೊಡ್ತೀನಿ ನಾನು.
ಓಕೆ.
ನಾನೇನು ಏನೋ ಸುಮ್ ಸುಮ್ನೆ ಮೌಖಿಕಲ್ಲ, ಹುಡುಗಿ ತಂದೆ ಹೇಳಿರೋದು, ಬೇರೆ ಯಾರೋ ಹೇಳಿದ್ರೆ ನಾನು ನಂಬ್ತಿರ್ಲಿಲ್ಲ. ಒಂದು ಕೆಲವೊಂದು ಇಲಾಖೆಯ ಅಧಿಕಾರಿಗಳ ಹತ್ರ ನಾವು ಹಿಂಗೆ ಎಲ್ಲೋ ಸ್ನೇಹಿತರು ಹಿಂಗೆ ಕೆಲವರು ಸ್ನೇಹಿತರಾಗಿದ್ದಾರೆ, ಕೇಳಿದಾಗ ಅವರು ಹೇಳೋದಿಷ್ಟೇನೆ, ಯಾರೋ ಒಬ್ಬ ಅಮಾಯಕನ್ ಮಾಡವ್ರೆ ಅಂತ. ಈಗ ತಪ್ಪು ಮಾಡ್ರೆ ಅವ್ನ್ ಮಾಡ್ರೆ ಅವ್ನು ಅನುಭವಿಸ್ಲಿ ಸರ್. ಒಂದು ಈಗ ಅವನ ಪರ ನಾವು ಇಲ್ಲ ಇವನ್ ಇದಾಗಿದೆ ನಾವು ಹೇಳ್ತಿಲ್ಲ. ಆದ್ರೆ ಈ ಪ್ರಕರಣ ಒಂದು ಸರ್ ಇದೇನಾಗಿದೆ, ತನಿಖೆ ಆಗಿದೆ, ದೊಡ್ಡವರ ಮಟ್ಟದಲ್ಲಿ ಹೋಗಿದೆ, ಮೇಡಮ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಪ್ರಕರಣನೂ ಕೂಡ ನಾವು PL ಹಾಕ್ತೀವಿ ಸರ್ ಹೈಕೋರ್ಟ್ ಅಲ್ಲಿ. ಯಾವ್ದೋ ಹುಡುಗನ್ ಭಾಗ ಅದು ಅವ್ರ ತಂದೆ ಅವ್ರ ಮಾಡ್ತಿದ್ದಾರೆ.
ಓಕೆ.
ಆಮೇಲೆ ಇನ್ನು ಎರಡನೇ ಭಾಗ ಮತ್ತೊಂದು ಪ್ರಕರಣ ಏನಂದ್ರೆ, ಕೊಡಪ್ಪ ನಂಗೆ ಡಾಕ್ಯುಮೆಂಟ್.
ಅದೊಂದು ಮತ್ತೊಂದು ಪ್ರಕರಣ.
ಮತ್ತೊಂದು ಪ್ರಕರಣ ಇನ್ನೊಂದು ಏನಂದ್ರೆ ಸರ್, ಒಂದು ನಿಮಿಷ. ಇದು ಜಾಗ ಸರ್ ಸರ್ಕಾರಿ ಜಾಗ ಸರ್ ಇದು. ಏನ್ ಹೇಳಿ, ಆ ಜಾಗ ಇದ್ರ ಮೇಲೆ ಸುಮಾರು ಜನ ಹೋರಾಟನೂ ಕೂಡ ಮಾಡಿದ್ದಾರೆ. ಅದು ಅವ್ರು ಯಾಕೆ ಹೋರಾಟ ಬಿಟ್ರು ಅಂತ ನನಗೆ ಗೊತ್ತಿಲ್ಲ ಸರ್. ನಾನು ಹೋರಾಟ ಕೈ ಹಾಕಿದಾಗ ನಮ್ಗೆ ಹಿಂಗೆ ದೊಡ್ಡವರೆಲ್ಲ ನಮಗೆ ಡಾಕ್ಯುಮೆಂಟ್ ಕೊಟ್ಟಾಗ ಈ ಜಾಗ 27.5 ಕುಂಟೆ ಸರ್, ಹುಲ್ಲಿತ್ಲು ಜಾಗ, ಸರ್ಕಾರಿ ಜಾಗ.
ಸರ್ಕಾರಿ ಜಾಗ ಇದು. ಸರ್ವೆ ನಂಬರ್ ಎಷ್ಟಿದೆ?
ಸರ್ವೆ ನಂಬರ್ 168 ಸರ್, ಸರ್ವೆ ನಂಬರ್ 168 ಸರ್ಕಾರಿ ಜಾಗ ಸರ್ ಇದು. ಸರ್ಕಾರಿ ಜಾಗ ಈಗ ಆಲ್ರೆಡಿ ನಾನು ನಿಮಗೆ ತೋರಿಸಿದೆ, AC ಅವರು ಆಲ್ರೆಡಿ ತಮ್ಮ ತಹಶೀಲ್ದಾರ್ ಅವ್ರಿಗೆ ಬರ್ದವ್ರೆ, DC ಅವರು ಆಲ್ರೆಡಿ ಇಲ್ಲಿಗೆ ಇದು ಮಾಡವ್ರೆ. ಈ ಇದನ್ನ ನಾನೇನ್ ಮಾಡಿದ್ದೀನಿ, ಆಯುಕ್ತರಿಂದ ಹಿಡಿದು CM ಇಂದ ಹಿಡಿದು CM ಕಾರ್ಯದರ್ಶಿಯಿಂದ ಹಿಡಿದು ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಕೃಷ್ಣ ಬೈರೇಗೌಡರಿಂದ ಎಲ್ಲರಿಗೂ ಕೂಡ ನಾನು ಈ ಪ್ರಕರಣನ ಆಲ್ರೆಡಿ ದಾಖಲೆ ಮಾಡಿ ಕಳಿಸಿದ್ದೀನಿ ಸರ್.
ದಾಖಲೆ ಮಾಡಿ.
ಎಲ್ಲದೂ ಕಳಿಸಿದ್ವಿ. ಅದರಲ್ಲಿ ಒಂದು DC ಅವರು ಆಲ್ರೆಡಿ ಅಡ್ರೆಸ್ ಮಾಡಿದ್ದಾರೆ, ನಮ್ಮ ದಂಡ ಇವರು ಉಪ ವಿಭಾಗಾಧಿಕಾರಿಗಳು ಕೂಡ ಮಾಡಿದ್ದಾರೆ. ಆಮೇಲೆ ತಹಶೀಲ್ದಾರರು ಕೂಡ ನಮ್ಮ ಸರ್ವೆ ಇವರು ಯಾರು VA ಕಳಿಸಿದ್ದಾರೆ ಸರ್. VA ಒಂದು ಸ್ವಲ್ಪ ರಜದಲ್ಲಿದ್ದಾನೆ. ಸೊ ಇದು ಸರ್ ನೋಡಿ ದಾಖಲಾತಿಗಳು, ನಾನು ಏನೋ ಸುಳ್ಳಲ್ಲಿ ನಾನು ಹೇಳ್ತಿಲ್ಲ ನೋಡಿ, ಹುಲ್ಲಿತ್ಲು ಜಾಗ ಇದು. ಆಮೇಲೆ ಇವತ್ತು ಪ್ರೆಸೆಂಟ್ ಪಾಣಿ ಹುಲ್ಲಿತ್ಲು ಜಾಗ ಒಂದು. ಎರಡನೇದು ನೋಡಿ, ಇದೆಲ್ಲ ಮಿಟಿಷನ್ ಇದು ಇವನ್ ಟುಡೇ ಬರ್ತಿದೆ. ಅದಾದ್ಮೇಲೆ ಇದು ಒಂದು ಸರ್. ಆಮೇಲೆ ಇವರು ಈ ಜಾಗನ ಹೆಂಗೆ ಒತ್ತುವರಿ ಮಾಡ್ಕೊಂಡ್ರು ಪುರಸಭೆ ನೋಡಿ ಸರ್, ಪುರಸಭೆದು ಇದು ಕಾಪಿ, ಪುರಸಭೆ ಕಾಪಿ ಇದು. ಯಾವುದೇ ತರ ರಿಜಿಸ್ಟ್ರೇಷನ್ ಆಗಿಲ್ಲ ಅಥವಾ ಏನು ಹಿಂದಾಗಿಲ್ಲ. ಈ ತರ ಒಂದು ಕಾಪಿಗಳನ್ನ ಮಾಡ್ಕೊಂಡು ಬೇರೆ ಹೆಸರಿಗೆ ಖಾತೆಗಳು ಕೂರಿಸ್ಕೊಂಡು ಅದ ನಂತರ ಇವ್ರ ಹೆಸರಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಸೊ ಒಂದು ಅವ್ರಿಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಒಂದು ಸರ್ಕಾರಿ ಜಾಗನ, ಸರ್ಕಾರಿ ಸರ್ವೆ ನಂಬರ್ ಇರ್ತಕ್ಕಂಥ ಜಾಗನ ಪುರಸಭೆಯವರು ಯಾವುದೇ ಕಾರಣಕ್ಕೂ ಅವ್ರಿಗೆ ಹಕ್ಕಿಲ್ಲ ಇದನ್ನ ಖಾತೆ ಮಾಡ್ಲಿಕ್ಕೆ. ಪುರಸಭೆ ಅಂಡವರಿಗೆ ತಗೊಂಡವ್ರು ಖಾತೆ ಮಾಡ್ಲಿಕ್ಕೆ ಹಕ್ಕೇ ಇಲ್ಲ ಸರ್. ಈ ತರ ಇದು ಕೊಡಕ್ಕೆ ಹಕ್ಕೇ ಇಲ್ಲ. ಇದ್ರ ಮೇಲೆ ಹಕ್ಕುಪತ್ರ ಇಲ್ಲ.